ನಮಸ್ತೆ. ನಮ್ಮ ಗುರುಜಿಯವರು ಹೇಳಿದ ಒಂದು ಅತ್ಯುಪಯುಕ್ತವಾದ ಫಾರ್ಮುಲಾ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡೋಣ ಅಂತ ಹೇಳಿ. ಇದು ಈ ಫಾರ್ಮುಲಾ ಯಾತಕ್ಕೆ ಬಳಸ್ಕೊಳ್ಬೇಕು ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಯಾವಾಗ ತುಂಬ ಟೆನ್ಷನ್ನು, ಗಡಿಬಿಡಿ, ಯೋಚನೆಗಳು ನಾನ್ ಸ್ಟಾಪ್ ಆಗಿ ನಡೀತಾ ಇರುತ್ತಲ್ಲ, ಆವಾಗ ಅಪ್ಲಿಕೇಬಲ್ ಆಗಬೇಕಾಗಿರುವಂತಹ ಸೂತ್ರ ಇದು ಅಂತ. ಏನಂದರೆ, ನಮ್ಮ ಯೋಚನೆಗಳು ಯಾತಕ್ಕೆ ಜಾಸ್ತಿ ಆಗುತ್ತೆ ಅಥವಾ ನಮ್ಮ ಯೋಚನೆಗಳು ಯಾತಕ್ಕೆ ಕಮ್ಮಿ ಆಗುತ್ತೆ, ಯೋಚನೆಗಳು ಜಾಸ್ತಿ ಆಗುವ ಮತ್ತು ಯೋಚನೆಗಳು ಕಡಿಮೆ ಆಗುವ ಮೂಲ ಕಾರಣ ಏನು ಅಂತ. ಸಾಧಾರಣವಾಗಿ ನಮ್ಮ ಕ್ಲಾಸ್ಗಳಲ್ಲಿ ನಾನು ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ, ನಮ್ಮ ಸುತ್ತಮುತ್ತ ತುಂಬ ಗಡಿಬಿಡಿ ಇದ್ದಾಗ ಅಥವಾ ತುಂಬ ಕೆಲಸಗಳು ಮಾಡಲಿಕ್ಕಿದ್ದಾಗ, ನಾಲ್ಕೈದು ಆರು ಕಡೆಗೆ ಒಟ್ಟಿಗೆ ಅಟೆಂಡ್ ಮಾಡಬೇಕಾಗಿ ಬಂದಾಗ, ಅಥವಾ ಇನ್ನೇನೋ ತುಂಬ ವಿಷಯಗಳು ನಮ್ಮ ತಲೆ ಒಳಗೆ ಪದೇ ಪದೇ ಬಂದಾಗ, ಅಂದರೆ ಏನಾದರೂ ಟಿ ವಿ ಅದು ಇದರಿಂದ ಆವಾಗೆಲ್ಲ ನಮ್ಮ ಯೋಚನೆಗಳು ಅನ್ಕಂಟ್ರೋಲ್ ಆಗಿ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಯೋಚನೆಗಳು ಜಾಸ್ತಿ ಆಗಲಿಕ್ಕೆ ನಮ್ಮ ಜೀವನದಲ್ಲಿ ಸುತ್ತಮುತ್ತ ಏನು ನಡೀತಾ ಇದೆಯಲ್ಲ ಚಟುವಟಿಕೆಗಳು, ಅದು ಕಾರಣ ಅಂತ ಹೇಳ್ತಾರೆ. ಉದಾಹರಣೆಗೆ ಆರೋಗ್ಯ ಕೆಟ್ಟೋಗಿದ್ದಿರ್ಬೋದು, ಹಣಕಾಸಿನೇನೋ ಪ್ರಾಬ್ಲಮ್ ಇರ್ಬೋದು, ಇನ್ಯಾರ ಜೊತೆಗೋ ಜಗಳ ಆಗಿರ್ಬೋದು, ಇಂಥ ಕಾರಣಗಳಿಂದ ನಮಗೆ ಟೆನ್ಷನ್ ಜಾಸ್ತಿ ಆಗುತ್ತೆ, ಗಡಿಬಿಡಿ ಜಾಸ್ತಿ ಆಗುತ್ತೆ ಅಂತ. ಆದರೆ ರಿಯಲ್ ಟ್ರೂತ್ ಹಂಡ್ರೆಡ್ ಪರ್ಸೆಂಟ್ ಬೇರೆನೆ. ಯೋಚನೆಗಳು ಜಾಸ್ತಿ ಆಗಲಿಕ್ಕೆ ಯೋಚನೆಗಳಿಗೆ ಒಂದು ಶಕ್ತಿ ಬೇಕಲ್ವಾ. ಈಗ ಒಂದು ಎಕ್ಸಾಂಪಲ್, ಒಂದು ರೈಲ್ವೆ ಇಂಜಿನ್ ಹೋಗ್ತಾ ಇದೆ ಅಂತ ಇಟ್ಕೊಳ್ಳಿ. ಈ ರೈಲ್ವೆ ಇಂಜಿನ್ನು ತನ್ನಷ್ಟಕ್ಕೆ ತಾನು ನಿಲ್ಲಬೇಕು ಅಂತಂದ್ರೆ ಒಂದು ಪಾಸಿಬಿಲಿಟಿ ಮಾತ್ರ ಇದೆ. ಅಂದ್ರೆ ನೀವೇನು ಬ್ರೇಕ್ ಅಪ್ಲೈ ಮಾಡದೆ ತನ್ನಷ್ಟಕ್ಕೆ ತಾನೇ ನಿಲ್ಬೇಕಂದ್ರೆ ಇಂಜಿನ್ನಿಂದು ಶಕ್ತಿ ಇದೆಯಲ್ಲ ಅದು ಖಾಲಿ ಆಗ್ಬಿಡ್ಬೇಕಂದ್ರೆ ಫ್ಯೂಯಲ್ ಖಾಲಿ ಆಗ್ಬಿಟ್ರೆ ಅಲ್ವಾ, ನೀವು ಓಡಿಸ್ತಾ ಇರೋ ಕಾರು ಫ್ಯೂಯಲ್ ಖಾಲಿ ಆಗ್ಬಿಟ್ರೆ ತನ್ನಷ್ಟಕ್ಕೆ ತಾನೇ ನಿಂತ್ಕೊಳ್ಳುತ್ತೆ. ನೀವು ಬ್ರೇಕ್ ಅಪ್ಲೈ ಮಾಡೋದು ಬೇಡ, ಒಂದು ಸರಿಯಾದ ಜಾಗ ಸಿಕ್ಕಿದ್ರೆ ಆಯ್ತಷ್ಟೇ. ಡೌನ್ ಇದ್ರೆ ಡೌನ್ ಕಳೆದ್ಮೇಲೆ ನಿಂತ್ಕೊಂಡ್ಬಿಡುತ್ತೆ. ಅಂದ್ರೆ ನಿಜವಾಗಿ ನಮಗೆ ಬೇಕಾಗಿದ್ದೇನೆಂದ್ರೆ ಆ ರನ್ನಿಂಗ್ ಇದೆಯಲ್ಲ, ರನ್ನಿಂಗಿಗೆ ಎನರ್ಜಿ ಎಲ್ಲಿಂದ ಬರ್ತಿದೆ ಅಂತ. ಹಾಗೆ ನಮ್ಮ ಮೈಂಡು ನಿರಂತರ ಓಡ್ತಾ ಇದೆಯಲ್ಲ, ಅಂದ್ರೆ ಯೋಚನೆಗಳು ಕಂಟಿನ್ಯೂಸ್ ಆಗಿ ಓಡ್ತಾ ಇರುತ್ತಲ್ಲ, ಈ ಕಂಟಿನ್ಯೂಸ್ ಆಗಿ ಓಡುವ ಯೋಚನೆಗಳಿಗೆ ಯಾವ ಶಕ್ತಿ ಬರ್ತಾ ಇದೆ ಅಂತ. ಅಂದ್ರೆ ನಾನು ಹೇಳ್ತಿರೋದು ಈ ಬಾಡಿಯ ಶಕ್ತಿ ಅಲ್ಲ. ಈಗ ಉದಾಹರಣೆಗೆ ನಮ್ಮ ಬ್ರೈನಲ್ಲಿ ಏನು ಆಕ್ಸಿಜನ್, ಫುಡ್ಡು ಇದೆಲ್ಲ ಇರುತ್ತಲ್ಲ, ಆ ಎನರ್ಜಿಯನ್ನು ಬಳಸ್ಕೊಂಡು ಯೋಚನೆಗಳು ಓಡ್ತಾ ಇರುತ್ತೆ. ಆ ಎನರ್ಜಿಯಲ್ಲ ನಾನು ಹೇಳೋದು. ಅದ್ರ ಹಿಂದ್ಗಡೆಗೆ ಒಂದು ಮೋಟಿವೇಶನಲ್ ಎನರ್ಜಿ ಇದೆ. ಪ್ರತಿಯೊಂದು ಥಾಟ್ಗೂ ಕೂಡ ಒಂದು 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 ಕಾರಣ ಇರುತ್ತೆ ಹುಟ್ಕೊಳ್ಳೋದಕ್ಕೆ, ಬೆಳೆಯೋದಕ್ಕೆ ಅಂತ. ಇದೇನು ಗೊತ್ತಾ, ನಾನು ಹೇಳಿದೆ ನಮ್ಮ ಗುರುಜಿಯವರು ಒಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತಿದ್ರು ಅಂತ. ಏನಂದ್ರೆ, ನಿಮ್ಮ ಮನೆಗೆ ಯಾರಾದರೂ ಗೆಸ್ಟುಗಳು ಬಂದ್ರೆ ಆ ಗೆಸ್ಟುಗಳಿಗೆ ನೀವು ಪದೇ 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 ತುಂಬ ಮಾತಾಡಿಸಿ ಗೌರವ ಮಾಡ್ತಾ ಇದ್ರೆ ಬಂದಾಗೆಲ್ಲ ಮತ್ತೆ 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 ಬರ್ತಾರೆ ಅವರು. ಯಾವಾಗ ಆ ಗೆಸ್ಟುಗಳಿಗೆ ಗೌರವ ಕೊಡೋದು ಕಮ್ಮಿ ಮಾಡಿಬಿಟ್ರೆ ಆಗ ಅವರು ಬರೋದನ್ನ ಕಡಿಮೆ ಮಾಡ್ತಾರೆ.
ಗೌರವ ಅಂದ್ರೇನು? ಈಗ ನಮ್ಮ ಮನೆಗೆ ಬಂದವರಿಗೆ ಗೌರವ ಬೇರೆ, ಆದರೆ ನಮ್ಮ ಮನಸ್ಸಿನ ಯೋಚನೆಗಳಿಗೆ ಗೌರವ ಅಂದ್ರೇನು? ಇದು ಬಹಳ ಇಂಪಾರ್ಟೆಂಟ್ ಆಗಿರೋ ಫಾರ್ಮುಲಾ. ನಮ್ಮ ಮನಸ್ಸಿನ ಯೋಚನೆಗಳಿಗೆ ನಾವು ಸ್ಪೆಷಲ್ ಆಗಿ ವಿಶೇಷವಾಗಿ ಅಟೆನ್ಷನ್ ಕೊಟ್ರೆ, ಅಟೆನ್ಷನ್ ಅಂದ್ರೆ ಗಮನ ಕೊಡುವುದು. ಗಮನ ಕೊಡುವುದು ಅಂದ್ರೆ ಬರೀ ಗಮನ ಕೊಡುವುದಲ್ಲ, ಗಮನ ಕೊಡುವುದರ ಜೊತೆಗೆ ಅದಕ್ಕೆ ನಾವು ಪ್ರತಿಕ್ರಿಯೆ ತೋರಿಸಿದ್ರೆ, ಬಂದ ಯೋಚನೆಗಳಿಗೆ ಪ್ರತಿಕ್ರಿಯೆ ತೋರಿಸಿದ್ರೆ ಅದು ಎಷ್ಟು ಸಣ್ಣ ಯೋಚನೆಯಾದ್ರೂ ಆ ಪ್ರತಿಕ್ರಿಯೆಯ ಶಕ್ತಿಯಿಂದ ಮುಂದುವರ್ಕೊಂಡು ಹೋಗುತ್ತೆ. ಅಥವಾ ಅದು ಎಷ್ಟು ದೊಡ್ಡ ಯೋಚನೆ ಆದ್ರೂ ನೀವು ಪ್ರತಿಕ್ರಿಯೆ ತೋರಿಸದೇ ಇದ್ರೆ ಅದಕ್ಕೆ ಬೇಕಾದ ಫ್ಯೂಯಲ್ ಇರೋದಿಲ್ಲ. ಅದರಿಂದ ಯೋಚನೆಗಳು ಕಡಿಮೆ ಆಗತ್ತೆ. ಯೋಚನೆಗಳನ್ನ ನಾವು ಕಡಿಮೆ ಮಾಡಿಕೊಳ್ಬೇಕು ಅಂತಂದ್ರೆ ಬೇಕಾಗಿದ್ದು ಬಹು ಮುಖ್ಯವಾದ ಅಭ್ಯಾಸ ನಾವು ಮಾಡಲೇಬೇಕಾಗಿದ್ದೇನೆಂದ್ರೆ ನಮ್ಮಲ್ಲಿ ಬರ್ತಾ ಇರುವ ಎಲ್ಲ ಯೋಚನೆಗಳಿಗೆ ಪ್ರತಿಕ್ರಿಯಿಸುವುದನ್ನು ನಿಲ್ಲಿಸಬೇಕು. ಯೋಚನೆಗಳಿಗೆ ಪ್ರತಿಕ್ರಿಯಿಸುವುದು ಅಂದ್ರೆ ಏನು ಅಂತ ಹೇಳ್ತೀನಿ, ಆದ್ರೆ ಇದು ಅಭ್ಯಾಸ ಮಾಡುವುದರಿಂದ ಖಂಡಿತ ಸಾಧ್ಯವಾಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು ಅಂತ. ಯಾಕಂದ್ರೆ ಇದೆಲ್ಲ ಆಗೋದಿಲ್ಲ ಹೋಗೋದಿಲ್ಲ ಅಂತ ಅಂದ್ಕೊಂಡ್ರೆ ನಮ್ಮ ಮನಸ್ಸಿನ ಒತ್ತಡವನ್ನ ದಿವಸ ದಿವಸ ಇನ್ನೂ ಜಾಸ್ತಿ ಮಾಡ್ಕೊಳ್ತಾನೆ ಹೋಗ್ತೀವಲ್ವಾ. ಪ್ರತಿಕ್ರಿಯೆಯನ್ನ ಮಾಡುವುದು ಅಂದ್ರೆ ಏನು ಅಂದ್ರೆ, ನಾವು ಯಾವ ಯೋಚನೆ ಬರುತ್ತೋ ಆ ಯೋಚನೆಗೆ, ಈಗ ಉದಾಹರಣೆಗೆ ನಮಗೆ ಮೊನ್ನೆ ಯಾರೋ ಏನೋ ಒಂದು ಕೆಟ್ಟ ಮಾತು ಆಡಿದ್ರು ಅಂತ ಅಂದ್ಕೊಳ್ಳೋಣ. ಆಗದು ಅದು ನಮ್ಮ ಮನಸ್ಸಿಗೆ ಬಂತು, ನೆನಪಾಯ್ತು. ನೆನಪಾದ ತಕ್ಷಣ ಇವ್ರು ಯಾಕೆ ಆ ಥರ ಕೆಟ್ಟ ಮಾತು ಹೇಳಬೇಕಾಗಿತ್ತು ನನಗೆ, ನನಗೆ ಇದು ಅವಮಾನ ಆದಾಗಲ್ವಾ, ನಾನು ಅವ್ರ ಬಗ್ಗೆ ಎಷ್ಟೊಂದು ಬೇರೆ ಥರ ತಿಳ್ಕೊಂಡಿದ್ದೆ, ಇದೆಲ್ಲ ಆ ಬಂದ ಯೋಚನೆಗೆ ನೀವು ಮಾಡುವ ಪ್ರತಿಕ್ರಿಯೆ. ಅಥವಾ ಇನ್ನೊಂಥರ ಪ್ರತಿಕ್ರಿಯೆ ಮಾಡೋದು ಉಂಟು. ಇನ್ನೊಂಥರ ಪ್ರತಿಕ್ರಿಯೆ ಅಂದ್ರೇನು, ಯೋಚನೆಗಳು ಬರಬಾರ್ದು, ನಾನಿವಾಗ ಶಾಂತವಾಗಿ ಕುತ್ಕೋಬೇಕಾಗಿದೆ ಸ್ವಲ್ಪ ಹೊತ್ತು, ಆದ್ರಿಂದ ಯೋಚನೆಗಳು ಬರ್ದೇ ಇರುವ ತರಹ ಮಾಡಬೇಕು. ಯೋಚನೆ ಬರ್ತಾ ಇದೆಯಲ್ಲ, ಮತ್ತೆ ಯೋಚನೆಗಳೇ ಬರಬಾರ್ದು ಬರಬಾರ್ದು ಅಂತ ಹೇಳಿ ಯೋಚನೆಗಳನ್ನ ಅವಾಯ್ಡ್ ಮಾಡಲಿಕ್ಕೆ ನೋಡೋದು, ತಡೆಯಲಿಕ್ಕೆ ನೋಡುವುದು. ಯೋಚನೆಗಳನ್ನ ಅವಾಯ್ಡ್ ಮಾಡುವುದು ಕೂಡ ಎಲ್ಲಿಗೆ ಹೋಗುತ್ತೆ? ಯೋಚನೆಗಳಿಗೆ ಪ್ರತಿಕ್ರಿಯೆ ಮಾಡಿದ ಸ್ಥಿತಿಗೆ ಹೋಗುತ್ತೆ. ಆದ್ರಿಂದ ಯೋಚನೆಗಳು ತಿರುಗಾ ಜಾಸ್ತಿ ಆಗುತ್ತೆ. ನಾನು ಸಾಧಾರಣವಾಗಿ ಎರಡು ತರ ಪ್ರತಿಕ್ರಿಯೆ ಮಾಡ್ತೀವಿ ಯೋಚನೆಗಳಿಗೆ ಅಂತ, ಒಂದು ನೆಗೆಟಿವ್ ಆಗಿ, ಇನ್ನೊಂದು ಪಾಸಿಟಿವ್ ಆಗಿ ಅಂತ. ಪಾಸಿಟಿವ್ ಆಗಿ ಅಂದ್ರೆ ಏನಂದ್ರೆ, ಅದೇ ಮೊನ್ನೆಯ ಯಾರೋ ಕೆಟ್ಟ ಮಾತಾಡಿದ್ದು ನನಗೆ ನೆನಪಿಗೆ ಬಂದ್ರೆ ಅದನ್ನ ಅದರ ಬಗ್ಗೆ ಇನ್ನಷ್ಟು ಮತ್ತಷ್ಟು ಇನ್ನಷ್ಟು ಮತ್ತಷ್ಟು ಬೆಳೆಸಿಕೊಂಡು ಹೋಗುವುದು, ಅದನ್ನ ಹೇಗೆ ಸರಿ ಮಾಡಬೇಕು, ಅವ್ರಿಗೆ ಹೇಗೆ ಕನ್ವಿನ್ಸ್ ಮಾಡಬೇಕು, ಇದೆಲ್ಲ ಯೋಚನೆ ಮಾಡುವುದು ಪಾಸಿಟಿವ್ ಆಗಿ ಅಂತ. ನೆಗೆಟಿವ್ ಆಗಿ ಅಂದ್ರೆ ಯೋಚನೆಗಳು ಬರಬಾರ್ದು, ಇಂಥ ಯೋಚನೆ ನನಗೆ ಬರಬಾರ್ದು ಅಂತ ಯೋಚನೆಗಳನ್ನ ತಡೆಯುತ್ತಾ ಇರೋದು, ಅವಾಯ್ಡ್ ಮಾಡ್ತಾ ಇರೋದು. ಇದು ಎರಡೂ ಸ್ಥಿತಿಯಲ್ಲಿ ಯಾವುದೇ ತರಹದೇ ಬಂದ ಯೋಚನೆಗಳಿಗೆ ಪ್ರತಿಕ್ರಿಯೆ ತೋರಿಸಿದ್ರೆ ಯೋಚನೆಗಳು ಜಾಸ್ತಿ ಆಗಿಯೇ ಆಗತ್ತೆ. ಏಕೆಂದ್ರೆ ನಿಮ್ಮ ಪ್ರತಿಕ್ರಿಯೆಯೇ ಯೋಚನೆಗಳಿಗೆ ನಿಜವಾದ ಶಕ್ತಿ ಅಂತ.
ಯೋಚನೆಗಳು ಮೋಡ ಇದ್ದ ಹಾಗೆ ಅಂತ ಹೇಳ್ತಾರೆ. ಮೋಡ ಇದ್ದ ಹಾಗೆ ಅಂದ್ರೆ ಏನಂದ್ರೆ, ಯೋಚನೆಗಳು ಸುಮ್ಮನೆ ಆಕಾಶದಲ್ಲಿ ಬರುತ್ತೆ ಹೋಗುತ್ತೆ ಮೋಡಗಳು. ಆ ನಾವು ಆ ಮೋಡಗಳ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ, ಹೀಗೆ ಬಂದು ಹೀಗೆ ಹೋಗುತ್ತೆ ಯೋಚನೆಗಳು. ಹಾಗೆ ಮೋಡಗಳು ಹೀಗೆ ಬಂದು ಹೀಗೆ ಹೋಗುತ್ತಲ್ಲ, ಅದೇ ತರ ಯೋಚನೆಗಳು ಹೀಗೆ ಬಂದು ಹೀಗೆ ಹೋಗುತ್ತೆ. ನಮ್ಮ ಪಾಡಿಗೆ ನಾವು ಗಮನಿಸಿಕೊಳ್ತಾ ಇರೋದು. ನಾವು ಆಕಾಶ ಇದ್ದಾಗಿರ್ಬ ಇರ್ಬೇಕು. ಆಕಾಶ ಇದ್ದಾಗಿದ್ರೆ ಮೋಡಗಳು ಹಾಗೆ ಬಂದು ಹಾಗೆ ಹೋಗುತ್ತೆ. ಅಂದ್ರೆ ಯೋಚನೆಗಳು ಇಲ್ಲದೆ ಇರುವಂತಹ ಒಂದು ಶಾಂತವಾದ ಸ್ಥಿತಿ ನಮಗ್ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬಾರ್ದು. ಆ ಥರ ಆಗೋದಿಲ್ಲ. ಯಾರಾದ್ರೂ ಸ್ವಲ್ಪ ಮನಸ್ಸು ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಇದ್ದಾರೆ ಅಂದ್ರೆ ಅದರ ಅರ್ಥ ಅವರಿಗೆ ಯೋಚನೆಗಳೇ ಇಲ್ಲ ಅಂತಲ್ಲ. ಯೋಚನೆಗಳೇ ಇಲ್ಲದೆ ಒಂದು ಸ್ಥಿತಿ ಅಂತ ಇಲ್ಲ. ಅಂದ್ರೆ ಮನಸ್ಸು ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಇದ್ದಾರೆ ಅಂದ್ರೆ ಅದರ ಅರ್ಥ ಅವ್ರ ಒಳಗಡೆಗೆ ಬರ್ತಾ ಇರುವ ಯೋಚನೆಗಳನ್ನ ಮೋಡಗಳ ತರಹ ಈ ಕಡೆಯಿಂದ ಬಂದು ಆ ಕಡೆಗೆ ಹೋಗೋದಕ್ಕೆ ಬಿಟ್ಬಿಡ್ತಾ ಇದ್ದಾರೆ. ಅದರ ಬಗ್ಗೆ ಪ್ರತಿಕ್ರಿಯೆ ತೋರಿಸ್ತಾ ಇಲ್ಲ, ಅಟ್ಲೀಸ್ಟ್ ಓವರ್ ಆಗಿ ಪ್ರತಿಕ್ರಿಯೆ ತೋರಿಸ್ತಿಲ್ಲ. ನಮಗೆ ಕೆಲವೊಂದು ಸಾರಿ ಅನಿವಾರ್ಯವಾಗಿ ಪ್ರತಿಕ್ರಿಯೆ ತೋರಿಸ್ಬೇಕಾಗಿದ್ದಿರ್ಬೋದು, ಆದ್ರೆ ಆ ಪ್ರತಿಕ್ರಿಯೆಯನ್ನು ಎಷ್ಟು ಮಿನಿಮೈಸ್ ಮಾಡ್ತೀವಲ್ಲ ಅಷ್ಟು ಮನಸ್ಸು ಹೆಚ್ಚು ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಇರೋದಕ್ಕಾಗತ್ತೆ. ಅನ್ಫಾರ್ಚುನೇಟ್ಲಿ ಒಂದು ತಪ್ಪೇನ್ ಮಾಡ್ತೀವಿ ಅಂದ್ರೆ, ನಾವು ಮನಸ್ಸು ಶಾಂತಿ, ನೆಮ್ಮದಿ, ಸಮಾಧಾನವಾಗಿ ಇಟ್ಕೋಬೇಕು ಅಂತ ಅಂದ್ಕೊಳ್ತೀವಿ. ಮತ್ತೆ ಮನಸ್ಸು ಶಾಂತವಾಗಿದ್ರೆ ಎಲ್ಲ ಚೆನ್ನಾಗಿರೋದಕ್ಕಾಗತ್ತೆ ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ. ನನ್ನ ಆರೋಗ್ಯ ಚೆನ್ನಾಗಾಗಬೇಕು, ನನ್ನ ಜೀವನ ಚೆನ್ನಾಗಾಗ್ಬೇಕಂದ್ರೆ ಮನಸ್ಸು ಚೆನ್ನಾಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಆದರೆ ನಾವು ನಿಜವಾಗೂ ನಮ್ಮ ಮನಸ್ಸು ಪ್ರಶಾಂತವಾಗಿ ಇಟ್ಕೊಳ್ಳೋದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕೋ, ಎಷ್ಟು ಗಮನ ಕೊಡಬೇಕೋ ಅದು ಕೊಡುವುದೇ ಇಲ್ಲ. ಬಹಳಷ್ಟು ಜನಕ್ಕೆ ಈ ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳೋದು ಅನ್ನುವಂತಹ ಸಾಧನೆ ಇದೆಯಲ್ಲ, ಅದು ಯಾರೋ ಹಿಮಾಲಯದಲ್ಲಿ ತಪಸ್ಸು ಮಾಡುವವರು, ಯಾರೋ ವೃದ್ಧರು, ಅವ್ರಿಗೆ ಬೇಕಾಗಿದ್ದು ಅಂತ ಅಂದ್ಕೊಂಡ್ಬಿಡ್ತೀವಿ ತುಂಬ ಸಾರಿ. ಬಟ್ ಪ್ರತಿ ದಿವಸದ ನಮ್ಮ ಅಭ್ಯಾಸವಾಗಿ ನಮ್ಮ ಮನಸ್ಸನ್ನ ನಾವು ಟೇಮ್ ಮಾಡೋದನ್ನ, ಅಂದ್ರೆ ಮನಸ್ಸನ್ನ ಹದ ಮಾಡೋದನ್ನ ನಮ್ಮ ಜೀವನದ ಒಂದು ಅಭ್ಯಾಸವಾಗಿ ರೂಢಿಸಿಕೊಳ್ಬೇಕು. ಆಗ ಮಾತ್ರ ನಾವು ನಿಜವಾಗೂ ನಮ್ಮ ಶಕ್ತಿಯನ್ನ ದಿವಸದಿಂದ ದಿವಸಕ್ಕೆ ಜಾಸ್ತಿ ಮಾಡ್ಕೊಳ್ಳೋದಕ್ಕಾಗತ್ತೆ. ಫಸ್ಟ್ ನಮ್ಮ ಈ ಮನಸ್ಸಿನಲ್ಲಿ ನಡೆಯುವ ಗಡಿಬಿಡಿಗಳಿಗೆಲ್ಲದಕ್ಕೂ ಪ್ರತಿಕ್ರಿಯೆ ತೋರಿಸೋದನ್ನ ಸ್ವಲ್ಪ ಕಮ್ಮಿ ಮಾಡೋದನ್ನ ಅಭ್ಯಾಸ ಮಾಡಿಕೊಂಡ್ರೆ ನ್ಯಾಚುರಲ್ ಆಗಿ ನಮ್ಮ ಮನಸ್ಸಿನ ಮೇಲೆ ನಮಗೆ ಒಂದು ಹತೋಟಿ ಬರುತ್ತೆ. ಆಗ ನಾವು ಇನ್ನೂ ಒಂದು ಶಕ್ತಿ ನಿಧಾನಕ್ಕೆ ಬರುತ್ತೆ. ಏನಂದ್ರೆ ನಮಗೆ ಬೇಕಾದ ತರಹ ಯೋಚನೆಗಳನ್ನ ಸೃಷ್ಟಿ ಮಾಡ್ಕೊಳ್ಳೋದು. ತುಂಬ ಜನ ಈ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಅಂತ ಒದ್ದಾಡ್ತಾ ಇರ್ತಾರೆ ಅಲ್ವಾ? ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕಂತ ಎಷ್ಟು ಒದ್ದಾಡ್ತಾರೆ ಅಷ್ಟು ನೆಗೆಟಿವ್ ಥಾಟ್ಸ್ ಅವರಿಗೆ ಬರ್ತಾ ಇರುತ್ತೆ. ಕಾರಣ ಯಾಕಂದ್ರೆ ಮೊದಲು ಅರಿತುಕೊಳ್ಳಬೇಕು, ಆಮೇಲೆ ಮಾತ್ರ ಬದಲಿಸ್ಲಿಕ್ಕಾಗತ್ತೆ. ಅರಿತುಕೊಳ್ಳುವುದು ಅಂದ್ರೆ ನಮ್ಮ ಯೋಚನೆಗಳನ್ನ ಇದೇ ತರಹ ಪ್ರತಿಕ್ರಿಯೆ ಇಲ್ಲದೆ ಸುಮ್ಮನೆ ಅಬ್ಸರ್ವ್ ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು. Just ರಸ್ತೆ ಮೇಲೆ ಹೋಗುವ ವೆಹಿಕಲನ್ನು ನೀವು ಮನೆಯಲ್ಲಿ ಕುತ್ಕೊಂಡು ಸುಮ್ಮನೆ ನೋಡ್ತಾ ಇದ್ದ ಹಾಗೆ ಬಂದು ಹೋಗುವ ಯೋಚನೆಗಳನ್ನು ಸುಮ್ಮನೆ ನೋಡೋದನ್ನ ಮೊದಲು ಅಭ್ಯಾಸ ಮಾಡಬೇಕು. ಆವಾಗ ಅರಿವು ಬಂದ ಹಾಗೆ ಮನಸ್ಸು ಹೇಗೆ ಕೆಲಸ ಮಾಡ್ತಾ ಇದೆ, ಏನು ನಡೀತಾ ಇದೆ ಅನ್ನೋದಕ್ಕೆ ಅರಿವು ಬಂದ ಹಾಗೆ. ಅರಿವು ಬಂದರೆ ನಿಮಗೆ ಬೇಕಾದ ತರಹ ಧನಾತ್ಮಕವಾದ ಪಾಸಿಟಿವ್ ಆಗಿರುವ ಯೋಚನೆಗಳನ್ನು ನೀವು ಸ್ವತಃ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಎಲ್ಲಿವರೆಗೆ ನಮಗೆ ಈ ಅರಿವು ಬರೋದಿಲ್ವೋ ಅಲ್ಲಿವರೆಗೆ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋದು ಅದೆಲ್ಲ ಸುಮ್ಮನೆ ಮಾತುಗಳಿಗಷ್ಟೇ. ನಮ್ಗೆ ಒಂದೊಂದು ಸಾರಿ ಹಂಗೆ ಅನ್ಸುತ್ತೆ, ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಎಲ್ಲ ಒಳ್ಳೇದಾಗತ್ತೆ ಅಂತ. ಬಟ್ ಈ ಅರಿವು ಬಂದರೆ ಮಾತ್ರ ನಮಗೆ ಬೇಕಾದ ತರಹ ರೀಪ್ಲೇಸ್ ಮಾಡೋದಕ್ಕೆ ದಾರಿ ಆಗತ್ತೆ. ಎಸ್, ಇದನ್ನ ಸ್ವಲ್ಪ ಹೊತ್ತು ಅಭ್ಯಾಸ ಸಮಯ ಕೊಟ್ಟು ಪ್ರತಿ ದಿವಸ ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಯಾರು ಬೇಕಾದರೂ ಸಾಧನೆ ಮಾಡಬಹುದು. ಯಾಕೆಂದರೆ ಮನಸ್ಸಿನ ಗಡಿಬಿಡಿಯನ್ನ ನಾವೇ ಮಾಡ್ಕೊಂಡಿರ್ತೀವಿ. ಆದ್ರಿಂದ ಮನಸ್ಸನ್ನ ನಾವೇ ಶಾಂತಿಯಾಗಿ ಇಟ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇದೆ. ಇನ್ಯಾರು ಮಾಡೋದಕ್ಕಾಗೋದಿಲ್ಲ. ನಮ್ಮ ಮನಸ್ಸಿನಲ್ಲಿ ನಮಗೊಬ್ಬರಿಗೆ ಮಾತ್ರ ಹತೋಟಿ ಇರಬೇಕಾಗಿದ್ದು. ಆದರೆ ಇವಾಗ ನಮ್ಮ ಮನಸ್ಸಿನ ಮೇಲೆ ನಮಗೆ ಬಿಟ್ಟು ಬೇರೆಯವರಿಗೆಲ್ಲ ಹತೋಟಿ ಇರೋ ತರಹ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಪ್ರತಿ ದಿವಸ ಸ್ವಲ್ಪ ಹೊತ್ತು ಆ ಸಮಯವನ್ನು ಕೊಡಲಿಕ್ಕೆ ಮನಸ್ಸು ಮಾಡಿ. ನಿಮಗೆ ಇಷ್ಟ ಆದರೆ ನಮ್ಮ ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರ, ಮೂರು ದಿವಸದ ಯೋಗ ನಿದ್ರಾ ಮೂಲಕ ನಮ್ಮ ಮನಸ್ಸನ್ನು ಹೇಗೆ ನಾವು ಅರಿತುಕೊಳ್ಬೇಕೋ, ಯೋಗ ನಿದ್ರೆಯ ಮೂಲಕ ನಮ್ಮ ಮನಸ್ಸನ್ನು ಹೇಗೆ ಧನಾತ್ಮಕವಾಗಿ ಬದಲಿಸಿಕೊಳ್ಬೇಕು, ಫ್ರೀ ಟ್ರೈನಿಂಗ್ ಇರುತ್ತೆ ಆನ್ಲೈನ್ನಲ್ಲಿ. ಕೆಳಗಡೆಗೆ ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ನಲ್ಲಿ. ನೀವು ಬಂದು ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮದ ಪ್ರಯೋಜನವನ್ನು ಕೂಡ ಪಡ್ಕೊಳ್ಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.